ನಮ್ಮ ದೇಶದ ಬಹುತೇಕ ರಾಜಕಾರಣಿಗಳು ಎಷ್ಟು ಶ್ರೀಮಂತರು, ಅವರ ಶ್ರೀಮಂತಿಕೆ ಹಿಂದಿನ ಗುಟ್ಟೇನು ಅನ್ನೋ ಸತ್ಯ ಎಲ್ರಿಗೂ ಚೆನ್ನಾಗೇ ಗೊತ್ತು. ಆದ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡಿರುವಂತಹ ಈ ಶ್ರೀಮಂತ ರಾಜಕಾರಣಿಗಳಿಗೂ ಪ್ರತಿ ತಿಂಗಳು ಸರ್ಕಾರದಿಂದ ಸಂಬಳ ಬರುತ್ತೆ, ಮಾಜಿ ಆದ್ಮೇಲೆ ಪೆನ್ಷನ್ ಕೂಡ ಬರುತ್ತೆ ಅನ್ನೋ ವಿಚಾರ ನಿಮಗ್ ಗೊತ್ತಾ? ಮೊದಲಿಗೆ ಹಳ್ಳಿಗಳಿಂದಲೇ ಶುರು ಮಾಡೋಣ. ನಮ್ಮ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯತ್ಗಳ ಅಧ್ಯಕ್ಷರು ಮತ್ತು ಮೆಂಬರ್ಗಳ ಪ್ರತಿ ತಿಂಗಳ ಸಂಬಳ ಎಷ್ಟಿರಬಹುದು ಅನ್ನುವಂತಹ ಕುತೂಹಲಕಾರಿ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ನೆನಪಿರಲಿ, ಗ್ರಾಮ, ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಮಟ್ಟದ ಯಾವುದೇ ರಾಜಕಾರಣಿಗಳಿಗೆ ತಿಂಗಳಿಗೆ ಫಿಕ್ಸ್ಡ್ ಸ್ಯಾಲರಿ ಅಂತ ಇರೋದಿಲ್ಲ. ಬದಲಿಗೆ ಪ್ರತಿ ತಿಂಗಳು ಸರ್ಕಾರದಿಂದ ಅವರಿಗೆ ಗೌರವಧನವನ್ನ ನೀಡಲಾಗುತ್ತೆ. ನಮ್ಮ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಗೌರವಧನವನ್ನ ನೀಡಲಾಗುತ್ತೆ. ಹಾಗೆ ಉಪಾಧ್ಯಕ್ಷರಿಗೆ 2,000 ರೂಪಾಯಿ ಮತ್ತೆ ಪಂಚಾಯಿತಿಯ ಪ್ರತಿಯೊಬ್ಬ ಸದಸ್ಯರಿಗೆ ತಿಂಗಳಿಗೆ ತಲಾ 1,000 ರೂಪಾಯಿ ಗೌರವಧನವನ್ನ ನೀಡಲಾಗುತ್ತೆ. ಆಯಾ ಅಧ್ಯಕ್ಷರು, ಸದಸ್ಯರುಗಳು ಅಧಿಕಾರದಲ್ಲಿರೋವರೆಗೆ ಮಾತ್ರ ಸರ್ಕಾರದಿಂದ ಈ ಗೌರವಧನವನ್ನ ಪಡೆಯೋಕೆ ಅರ್ಹರಾಗಿರ್ತಾರೆ. ಅವರ ಅಧಿಕಾರದ ಅವಧಿ ಮುಗಿದ ಬಳಿಕ ಸರ್ಕಾರದಿಂದ ಯಾವುದೇ ಪೆನ್ಷನ್ ಸೌಲಭ್ಯ ಇರೋದಿಲ್ಲ. ಇನ್ನು ತಾಲೂಕ್ ಪಂಚಾಯತ್ನ ವಿಚಾರಕ್ಕೆ ಬರೋದಾದ್ರೆ, ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಿಗೂ ಕೂಡ ಸರ್ಕಾರ ಪ್ರತಿ ತಿಂಗಳು 6,000 ರೂಪಾಯಿಗಳ ಗೌರವಧನವನ್ನ ನೀಡುತ್ತೆ. ಉಪಾಧ್ಯಕ್ಷರಿಗೆ 4,000 ರೂಪಾಯಿ, ಉಳಿದ ಸದಸ್ಯರಿಗೆ ತಲಾ 3,000 ರೂಪಾಯಿಗಳಷ್ಟು ಗೌರವಧನವನ್ನ ನೀಡಲಾಗುತ್ತೆ. ಈ ಗೌರವಧನ ಆಯಾ ರಾಜಕಾರಣಿಗಳು ಅಧಿಕಾರದಲ್ಲಿರೋವರೆಗೆ ಮಾತ್ರ ಸೀಮಿತವಾಗಿರುತ್ತೆ. ಅಧಿಕಾರದಿಂದ ಇಳಿದ ಬಳಿಕ ಇವರಿಗೂ ಕೂಡ ಸರ್ಕಾರದಿಂದ ಯಾವುದೇ ಪೆನ್ಷನ್ ಸೌಲಭ್ಯ ಇರೋದಿಲ್ಲ. ಇನ್ನು ಜಿಲ್ಲಾ ಪಂಚಾಯತ್ನ ವಿಚಾರಕ್ಕೆ ಬರೋಣ. ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಿಗೆ ಪ್ರತಿ ತಿಂಗಳು 35,000 ರೂಪಾಯಿಗಳಷ್ಟು ಗೌರವಧನವನ್ನ ನೀಡಲಾಗುತ್ತೆ. ಮನೆ ಬಾಡಿಗೆ ಕಟ್ಟೋಕೆ ಅಂತ 20,000 ರೂಪಾಯಿಗಳನ್ನ ಕೊಡಲಾಗುತ್ತೆ. ಅತಿಥಿ ಭತ್ಯೆ ಅಂತ ತಿಂಗಳಿಗೆ 16,667 ರೂಪಾಯಿಗಳನ್ನ ನೀಡಲಾಗುತ್ತೆ. ಇನ್ನು ಜಿಲ್ಲಾ ಪಂಚಾಯತ್ಗೆ ಸಂಬಂಧಿಸಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವುದಕ್ಕೆ ಇನ್ಸೆಂಟಿವ್ ರೀತಿಯಲ್ಲಿ ದೈನಂದಿನ ಭತ್ಯೆ ಅಂತ ತಿಂಗಳಿಗೆ 40,000 ರೂಪಾಯಿಗಳನ್ನ ನೀಡಲಾಗುತ್ತೆ. ಅವರು ಸರ್ಕಾರಿ ಕೆಲಸಕ್ಕಾಗಿ ಓಡಾಡೋಕೆ ಬಳಸುವಂತಹ ಕಾರಿನ ಫ್ಯೂಲ್ ಎಕ್ಸ್ಪೆನ್ಸ್ಗಾಗಿ 40,000 ರೂಪಾಯಿಗಳನ್ನ ನೀಡಲಾಗುತ್ತೆ. ಜೊತೆಗೆ ಟೆಲಿಫೋನ್ ಬಿಲ್ ಕಟ್ಟೋಕೆ ಅಂತ ಪ್ರತಿ ತಿಂಗಳು 5,000 ರೂಪಾಯಿಗಳನ್ನ ನೀಡಲಾಗುತ್ತೆ. ಒಂದು ವೇಳೆ ಅಧ್ಯಕ್ಷರು ತಮ್ಮ ಆಪ್ತ ಸಹಾಯಕ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಂಡ್ರೆ ಆ ಸಿಬ್ಬಂದಿಗಳಿಗೆ ಸಂಬಳ ನೀಡಲಿಕ್ಕೆ ಅಂತ 60,000 ರೂಪಾಯಿಗಳನ್ನ ಮೀಸಲಿಡಲಾಗುತ್ತೆ. ಹೀಗೆ ಪ್ರತಿ ತಿಂಗಳಿಗೆ ಒಬ್ಬ ಜಿಲ್ಲಾಧ್ಯಕ್ಷರಿಗೆ ಅಂತ 2,16,667 ರೂಪಾಯಿಗಳನ್ನ ಸರ್ಕಾರ ಖರ್ಚು ಮಾಡುತ್ತೆ. ಹಾಗೆ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಿಗೆ ಪ್ರತಿ ತಿಂಗಳಿಗೆ 15,000 ರೂಪಾಯಿ ಗೌರವಧನವನ್ನ ನೀಡಲಾಗುತ್ತೆ. ಮನೆ ಬಾಡಿಗೆ ವೆಚ್ಚ ಅಂತ 10,000 ರೂಪಾಯಿ, ಅತಿಥಿ ಭತ್ಯೆ ಅಂತ 2,085 ರೂಪಾಯಿ, ದೈನಂದಿನ ಭತ್ಯೆ ಅಥವಾ ದಿನಪತ್ರಿಕೆಯ ಭತ್ಯೆ ಅಂತ ತಿಂಗಳಿಗೆ 500 ರೂಪಾಯಿಗಳನ್ನ ಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಉಪಾಧ್ಯಕ್ಷರು ಓಡಾಡುವಂತಹ ಕಾರಿನ ಫ್ಯೂಲ್ ಎಕ್ಸ್ಪೆನ್ಸ್ಗಾಗಿ ಪ್ರತಿ ತಿಂಗಳಿಗೆ 32,000 ರೂಪಾಯಿಗಳನ್ನ ನೀಡಲಾಗುತ್ತೆ.
ಜೊತೆಗೆ ಉಪಾಧ್ಯಕ್ಷರ ಟೆಲಿಫೋನ್ ಅಥವಾ ಮೊಬೈಲ್ ಬಿಲ್ ಅನ್ನ ಕಟ್ಟೋಕೆ ಅಂತ ಪ್ರತಿ ತಿಂಗಳು 5,000 ರೂಪಾಯಿಗಳನ್ನ ನೀಡಲಾಗುತ್ತೆ. ಹೀಗೆ ಪ್ರತಿ ತಿಂಗಳಿಗೆ ಸರ್ಕಾರ ಒಬ್ಬ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಿಗೆ ಖರ್ಚು ಮಾಡೋದು 64,585 ರೂಪಾಯಿಗಳನ್ನ. ಇನ್ನು ಜಿಲ್ಲಾ ಪಂಚಾಯತ್ನ ಸದಸ್ಯರ ವಿಚಾರಕ್ಕೆ ಬರೋದಾದ್ರೆ ಸದಸ್ಯರಿಗೆ ತಿಂಗಳಿಗೆ ಕೇವಲ 5,000 ರೂಪಾಯಿಗಳಷ್ಟು ಗೌರವಧನವನ್ನ ನೀಡಲಾಗುತ್ತೆ. ಇದರ ಹೊರತಾಗಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಸಿಗುವಂತಹ ಯಾವುದೇ ಭತ್ಯೆ ಅಥವಾ ಸೌಲಭ್ಯಗಳು ಸದಸ್ಯರಿಗೆ ಲಭ್ಯವಾಗುವುದಿಲ್ಲ. ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮಾಜಿಗಳಾದ ಮೇಲೆ ಇವರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಪೆನ್ಷನ್ ಸೌಲಭ್ಯ ಕೂಡ ಇರುವುದಿಲ್ಲ. ಇದಾಗಿತ್ತು ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಹಂತದ ರಾಜಕಾರಣಿಗಳ ಸಂಬಳದ ಕತೆ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ರಾಜ್ಯದ ಶಾಸಕರು, ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳ ಸಂಬಳ ಮತ್ತು ಅವರಿಗಿರುವ ಸರ್ಕಾರಿ ಸೌಕರ್ಯಗಳ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಗಳ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.